Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚ್.
ಹದಿನಾರನೇ ತಾರೀಕು ರಾತ್ರಿ ಅವನಿಗೂ ಮತ್ತು ಆರೋಪಿತರಾದ ಮುನಿ ವೆಂಕಟಪ್ಪ ಮತ್ತು ರಾಜೇಶ್ ಎಂಬ ಇವರಿಬ್ಬರು ಇವರೆಲ್ಲ ಸಂಬಂಧಿಕರೇ ಆಗಿರ್ತಾರೆ. ಯಾವುದೋ ಒಂದು ಈ ದಾರಿ ವಿಚಾರದಲ್ಲಿ ಅವರ ನಡುವೆ ಇದ್ದಂಥ ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಇವರಿಬ್ಬರು ಸಹ ಒಂದು ಹಾರೆ ಮತ್ತೆ ಒಂದು ಕಡ್ಡಿಯಿಂದ ಆತನ ಮೇಲೆ ಹಲ್ಲೆ ಮಾಡಿ ಆತನಿಗೆ ತಲೆಗೆ ಗಾಯಪಡಿಸಿ ಆತನ ಕೊಲೆ ಮಾಡಿರ್ತಾರೆ ಎಂದು ಮೃತನ ಪತಿ ಅವರು ನೀಡಿದ ದೂರಿನ ಮೇರೆಗೆ ಮಾಡಿದ್ದಾರೆ. ನಿಖರವಾದ ಕಾರಣ ಅಂತ ಹೇಳಿದ್ರೆ, ಈ ಹಿಂದೆ ಮೂರು ವರ್ಷದ ಹಿಂದೆ ಈ ಆರೋಪಿತರಿಗೂ ಮತ್ತು ಮೃತ ಮಂಜುನಾಥನಿಗೂ ರಸ್ತೆ ವಿಚಾರದಲ್ಲಿ ಒಂದು ವೈಷಮ್ಯ ಇತ್ತು ಮತ್ತು ಅದ್ರ ಬಗ್ಗೆ ವಿವಾದ ಉಂಟಾಗಿತ್ತು ಅನ್ನೋ ಬಗ್ಗೆ ನಮಗೆ ಈಗ ಪ್ರಾಥಮಿಕವಾಗಿ ತಿಳಿದು ಬಂದಿದೆ. ಯಾವ ಸಾವಿರದ ಇಪ್ಪತ್ತೈದರಂದು ಕ್ಯಾಸಂಬಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಮರ್ಡರ್ ಕೇಸನ್ನು ನಾವು ದಾಖಲು ಮಾಡಿದ್ವಿ. ಇದರಲ್ಲಿ ಮೃತ ವ್ಯಕ್ತಿ ಹೆಸರು ಮಂಜುನಾಥ್ ಅಂತ. ಈತ ಕಣ್ಣೂರು ಗ್ರಾಮದ ವಾಸಿಯಾಗಿರ್ತಾನೆ, ನಲವತ್ತೆರಡು ವರ್ಷ, ಲಾರಿ ಚಾಲಕರಾಗಿ ಕೆಲಸ ಮಾಡ್ತಾ ಇರ್ತಾನೆ. ಈತನ ಪತ್ನಿ ಸಹಿತ ಬಂಗಾರಪೇಟೆ ಹತ್ರ ಬರ್ತಕ್ಕಂಥ ಹೂವತ್ತನಲ್ಲಿ ಇದ್ಕೊಂಡು ಅವ್ರು ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಈತ ಕೆಲಸ ಮಾಡಿಕೊಂಡು ತನ್ನ ಊರಾದ ಕಣ್ಣೂರಲ್ಲಿ ವಾಸವಾಗಿರ್ತಾನೆ. ಹದಿನಾರನೇ ತಾರೀಕು ರಾತ್ರಿ ಅವನಿಗೂ ಮತ್ತು ಆರೋಪಿತರಾದ ಮುನಿ ವೆಂಕಟಪ್ಪ ಮತ್ತು ರಾಜೇಶ್ ಎಂಬ ಇವರಿಬ್ಬರು ಇವರೆಲ್ಲ ಸಂಬಂಧಿಕರೇ ಆಗಿರ್ತಾರೆ. ಯಾವುದೋ ಒಂದು ಈ ದಾರಿ ವಿಚಾರದಲ್ಲಿ ಅವರ ನಡುವೆ ಇದ್ದಂಥ ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಇವರಿಬ್ಬರು ಸಹ ಒಂದು ಹಾರೆ ಮತ್ತೆ ಒಂದು ಕಡ್ಡಿಯಿಂದ ಆತನ ಮೇಲೆ ಹಲ್ಲೆ ಮಾಡಿ ಆತನಿಗೆ ತಲೆಗೆ ಗಾಯಪಡಿಸಿ ಆತನ ಕೊಲೆ ಮಾಡಿರ್ತಾರೆ ಎಂದು ಮೃತನ ಪತಿ ಅವರು ನೀಡಿದ ದೂರಿನ ಮೇರೆಗೆ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಮೃತನ ದೇಹವನ್ನು ಈಗ ಪೋಸ್ಟ್ಮಾರ್ಟಮ್ ಮಾಡಲಿಕ್ಕೆ ಇಲ್ಲಿ ಕೋಲಾರ ಯಶೋಧರ ಆಸ್ಪತ್ರೆಗೆ ಕಳಿಸಿಕೊಳ್ಳಲಾಗಿದೆ. ಮತ್ತೆ ಇದರಲ್ಲಿ ಆರೋಪಿತರಾದ ಮುನಿ ವೆಂಕಟಪ್ಪ ಮತ್ತು ರಾಜೇಶ್ ಇವರನ್ನು ಸಹ ಸಿ ಪಿ I Bethamangala ಅವರು ಬಂಧನ ಮಾಡಿದ್ದಾರೆ. ನಿಖರವಾದ ಕಾರಣ ಅಂತ ಹೇಳಿದ್ರೆ, ಈ ಹಿಂದೆ ಮೂರು ವರ್ಷದ ಹಿಂದೆ ಈ ಆರೋಪಿತರಿಗೂ ಮತ್ತು ಮೃತ ಮಂಜುನಾಥನಿಗೂ ರಸ್ತೆ ವಿಚಾರದಲ್ಲಿ ಒಂದು ವೈಷಮ್ಯ ಇತ್ತು ಮತ್ತು ಅದ್ರ ಬಗ್ಗೆ ವಿವಾದ ಉಂಟಾಗಿತ್ತು ಅನ್ನೋ ಬಗ್ಗೆ ನಮಗೆ ಈಗ ಪ್ರಾಥಮಿಕವಾಗಿ ತಿಳಿದು ಬಂದಿದೆ. ಯಾವ ಈ ವಿಚಾರದಲ್ಲಿ ಈ ಹಿಂದೆ ಏನಾದರೂ ಪೊಲೀಸ್ ಠಾಣೆಯಲ್ಲಿ ಅದ್ರ ಬಗ್ಗೆ ದೂರು ಅಥವಾ ಅರ್ಜಿ ವಿಚಾರಣೆ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿನ ಸಂಗ್ರಹ ಮಾಡ್ತಾ ಇದ್ದೀವಿ. ಆ ವಿಚಾರದಲ್ಲಿ ಸ್ವಲ್ಪ ವೈಷಮ್ಯ ಈ ಹಿಂದೆ ಇತ್ತು. ಅದೇ ವಿಚಾರದಲ್ಲಿ ಹದಿನಾರನೇ ತಾರೀಕು ರಾತ್ರಿ ಜಗಳ ಏರ್ಪಟ್ಟು ಆ ಜಗಳದಿಂದ ಈ ಮುನಿವೆಂಕಟಪ್ಪ ಮತ್ತು ರಾಜೇಶ ಎಂಬ ಆರೋಪಿತರು ಮೃತ ಮಂಜುನಾಥನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಆತನ ಕೊಲೆ ಮಾಡಿರ್ತಾರೆ ಎಂದು ಈಗ ಪ್ರಾಥಮಿಕವಾಗಿ ತನಿಖೆಯನ್ನು ತಿಳಿದು ಬಂತು.
ಆರೋಪಿಗಳ ಹಿನ್ನೆಲೆ,
ಆರೋಪಿಗಳು ಅವರು ಅದೇ ಊರಿನಲ್ಲಿ ಇರ್ತಾರೆ, ಅವರು ಸಂಬಂಧಿಕರಾಗಿದ್ದಾರೆ.
Rowdy list.
Sir, Rajesh
ಅವನು ರಾಜೇಶ್ ಅನ್ನೋನ್ ಮೇಲೆ ಒಂದು ಬೇತಮಂಗಲ ಸ್ಟೇಷನ್ಲಿ ಒಂದು ರೋಡಿ ಹಾಳೆ ಇದೆ ಅಂತ ನಮಗೆ ಮಾಹಿತಿ ಇದೆ.